ನಮ್ಮ ಪೂರ್ವಜರೆಲ್ಲ ಹೇಳ್ತಾರೆ, ಪ್ರತಿ ಮಾತನ್ನ ಮೂಢನಂಬಿಕೆ ಅಂತ ಅಲ್ಲೆಗಳಿತೀವಿ. ನಮ್ಮ ತಾಯಿ ನೀರು ಕೇಳಿದ್ರೆ ಯಾರಾದ್ರೂ ಕೊಡದೇ ಇದ್ರೆ, ಮುಂದಿನ ಜನ್ಮಕ್ಕೆ ಗೋಡೆ ಮೇಲಿರೋ ಹಲ್ಲಿ ಆಗ್ತೀವೋ, ನೀರು ಕೊಡ್ಬೇಕು ಅಂತಿದ್ರು. ನೀರು ಕೊಡಲ್ಲ ಅಂತ ಹೇಳ್ತಾ ಇರ್ಲಿಲ್ಲ ನಮ್ಮ ಭಾರತೀಯ ಸಂಸ್ಕೃತಿಲಿ. ಯಾರ ಮನೆಗಾದ್ರೂ ಹೋಗಿ ದಾಹ ಆಗ್ತಿದೆ ನೀರು ಕೊಡಿ ಅಂದ್ರೆ ಅವ್ರು ಮಜ್ಜಿಗೆ ಕೊಡ್ತಿದ್ರು. ಅಷ್ಟು ಶ್ರೇಷ್ಠವಾದ ಭಾರತೀಯ ಸಂಸ್ಕೃತಿ ನಮ್ದು. ಇವತ್ತು ಅಂಗಡಿಗೆ ಹೋಗಿ ಎಲ್ಲಾದ್ರೂ ಮನೆಗೆ ಹೋಗಿ ನೀರು ಕೇಳಿದ್ರೆ ನೀರು ಇಲ್ಲ, ಅಂಗಡಿಲಿ ತಗೊಳ್ಳಿ ಅಂತಾರೆ. ಮತ್ತೆ ಅಂಗಡಿಲಿ ಹೋದ್ರೆ ಅಂಗಡಿಯವರು ದುಡ್ಡಿಲ್ಲ ಅಂದ್ರೆ ನೀರು ಕೊಡಲ್ಲ, 1 ರೂಪಾಯಿ ಕಡಿಮೆ ಇದೆ ಅಂದ್ರೆ ಕೊಡಲ್ಲ. ನೋಡಿ, ಎಳ್ನೀರುಗಿಂತ ನೀರು ಬಾಟ್ಲ್ ಬೆಲೆ ಜಾಸ್ತಿ ಆಗಿದೆ. ಎಷ್ಟು ಅಸಹ್ಯ ಇದು. ನೀರು ಮಾರುವವನಿಗೆ ಮತ್ತೆ ನೀರು ಕೊಳ್ಳುವವನಿಗೆ ಇಬ್ಬರನ್ನೂ ದೇವರು ಇಷ್ಟಪಡಲ್ಲ. ಯಾಕಂದ್ರೆ ಯಸ್ಮಾನ್ನೋ ದ್ವಿಜತೆ ಲೋಕೋ ಲೋಕಾನ್ನೋ ದ್ವಿಜತೆ ಚಯ ಅಂದ್ರೆ ತಪ್ಪು ಮಾಡುವವನು ಮಾಡಿಸಿಕೊಳ್ಳುವವನು ಇಬ್ಬರು ನಮ್ಗೆ ಇಷ್ಟ ಆಗಲ್ಲ. ಮಗು ಶಾಲೆಯಿಂದ ಬಂದು ಅಪ್ಪ ನನ್ನ ಮಗು ಹೊಡಿತು ಅಂದ್ರೆ ಅಪ್ಪನೂ ಒಂದು ಹೊಡಿತಾರೆ, ಏನು ಹೊಡ್ಸ್ಕೊಂಡ್ ಬಂದಿದ್ಯಾ ನೀನು, ನೀನು ಹೊಡಿಯೋಕ್ಕಾಗಲ್ವಾ ಅಂತಾರೆ. ಅಂದ್ರೆ ಮೋಸ ಆಗೋದು ತಂದೆಗೆ ಇಷ್ಟ ಆಗಲ್ಲ, ತಂದೆಯಾದ ದೇವ್ರಿಗೂ ಇಷ್ಟ ಆಗಲ್ಲ. ಆದ್ರಿಂದ ನೀರನ್ನ ದಯವಿಟ್ಟು ನೀವು ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ಕುಡೀರಿ, ಏನೂ ಆಗೋದಿಲ್ಲ. 2 ಸಲ ಥ್ರೋಟ್ ಇನ್ಫೆಕ್ಷನ್ ಆಗ್ಬೋದು. ಅದನ್ನೇ ಪ್ರಚಾರ ಹಬ್ಬಿಸಿ ನೀರು ಮಾರಾಟಕ್ಕೆ ತಂದಿದ್ದಾರೆ ನಮ್ ಜನ. ಇನ್ ಸ್ವಲ್ಪ ದಿವಸಕ್ಕೆ ಗಾಳಿ ಮಾರಾಟಕ್ಕೆ ತರ್ತಾರೆ. ದಯವಿಟ್ಟು ಇದನ್ನ ನಾವು ತಡಿಬೇಕು ಅಂದ್ರೆ ನೀರು ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ಕುಡಿಯೋಕೆ ಶುರು ಮಾಡಿ. ನಮ್ಮ ದೇಹದಲ್ಲಿ ಅತ್ಯಂತ ಶ್ರೇಷ್ಠವಾದ ಪ್ಯಾಸೇಜ್ ಅಂದ್ರೆ ಥ್ರೋಟು. ಇದನ್ನ ರಿಮಾರ್ಕಬಲ್ ಥ್ರೋಟ್ ಅಂತಾರೆ. ಈ ಥ್ರೋಟು ಯಾವತ್ತೂ ಅಷ್ಟು ಘಾಸಿ ಆಗೋದಿಲ್ಲ. ಅದು ಎಷ್ಟೇ ಕಷ್ಟ ಆದ್ರೂ ಅಕಸ್ಟಮ್ ಆಗುತ್ತೆ. ಅದಕ್ಕೆ ಅದನ್ನ ರಿಮಾರ್ಕಬಲ್ ಥ್ರೋಟ್ ಅಂತಾರೆ. ಈ ನೀರು ಹರಿಯುವಾಗ ಅದನ್ನ ಅಕಸ್ಟಮ್ ಮಾಡ್ಕೊಳತ್ತೆ, ವಿಷವನ್ನು ಅಕಸ್ಟಮ್ ಮಾಡ್ಕೊಳತ್ತಂತೆ ಥ್ರೋಟು. ಅದಕ್ಕೆ ಅವನನ್ನ ನೀಲಕಂಠ ಅಂತ ಕರೆದ್ರು. ಅವನು ವಿಷಾನ ಕುಡಿದ್ರು ಅವನಿಗೇನಾಗ್ಲಿಲ್ಲ ಶಿವನಿಗೆ. ಅಂದ್ರೆ ವಿಷವನ್ನು ಡ್ರಾಪ್ ಡ್ರಾಪ್ ಆಗಿ ಕುಡಿದ್ರೆ ಏನಾಗೋದಿಲ್ಲ. ಆ ಶಿವ ಅಂದು ಜನಗಳು ಅಂದ್ರೆ ದೇವತೆಗಳು ರಾಕ್ಷಸರನ್ನ ರಕ್ಷಿಸೋದಕ್ಕೆ ವಿಷ ಕುಡ್ದವಿನ ಅದರಿಂದ ಆರೋಗ್ಯ ಬರುತ್ತೆ, ಅದರಿಂದ ನಾನು ಯೌವನಕ್ಕೆ ಬರ್ತೀನಿ, ಅದರಿಂದ ಸರ್ವರೋಗ ನಿವಾರಣೆ ಅಂತ ಕುಡಿಲಿಲ್ಲ. ಅದೇ ಆ ಶಿವನ ಹೆಸರಿಟ್ಕೊಂಡಿರೋ ಎಷ್ಟೋ ಜನ ಇವತ್ತು ದಿನ ಹಾವುಗಳನ್ನ ಹಿಂಸೆ ಮಾಡಿ ಅದನ್ನ ಆ ವಿಷ ತೆಗೆದು ಅದನ್ನ ಕರಿ ಹಸುವಿನ ಹಾಲಲ್ಲಿ ಬೆರೆಸಿ ಅದನ್ನ ಮಿಕ್ಸ್ ಮಾಡಿ ಕುಡಿದ್ಬಿಟ್ಟು ಜನಕ್ಕೆ ಪ್ರದರ್ಶನ ಮಾಡಿ ವಿಡಿಯೋಗಳು ಮಾಡಿ ಜನ ಎಲ್ಲ ಅದ್ರಲ್ಲಿ ಏನೋ ನಿಜ ಇದೆ ಅಂತೇಳಿ ಅವರು ಅದನ್ನ ಫಾಲೋ ಮಾಡಿ ಅನೇಕ ಹಾವುಗಳಿಗೆ ಭಂಗ ಆಗುತ್ತೆ. ಇದು ಜನರಲ್ ನಾಲೆಡ್ಜು. ಹಾವು ಕಚ್ಚಿದ್ರೆ ವಿಷ, ಹಾವಿನ ವಿಷ ಕುಡಿದ್ರೆ ಏನಾಗಲ್ಲ. ಯಾಕಂದ್ರೆ ಥ್ರೋಟಲ್ಲಿ ಎಲ್ಲೂ ಡ್ಯಾಮೇಜ್ ಇಲ್ಲ ಅಂದ್ರೆ, ಅದು ರಕ್ತದಲ್ಲಿ ಸೇರ್ಲಿಲ್ಲ ಅಂದ್ರೆ ಅದು ಅಮೃತ ಆಗುತ್ತೆ. ಅದನ್ನೇ ವಿಷಾಮೃತ ಅಂತ ಹೇಳುದು. ಅದನ್ನ ಪ್ರದರ್ಶನ ಮಾಡಿ ಹಾವಿಗೆ ಒಂದು ಗುಣ ಇದೆ. ಹಾವು ತನ್ನ ಸರ್ವಸ್ವ ಆಸ್ತಿ ಅಂತ ತಿಳ್ಕೊಂಡಿರೋದೇ ತನ್ನ ವಿಷ. ತನ್ನ ವಿಷವನ್ನ ಆಸ್ತಿ ಅಂತ ತಿಳ್ಕೊಂಡಿರುತ್ತೆ. ಅದನ್ನ ಯಾರಾದ್ರೂ ಕದ್ದು ಬಿಟ್ರೆ ಹಾವು ಸೂಸೈಡಲ್ ಆಗುತ್ತೆ. ನಾನು ಬದುಕಿದ್ದೇನ್ ಪ್ರಯೋಜನ, ನಾನು ಸತ್ತೋಗ್ತೀನಿ ಅನ್ಕೊಳುತ್ತೆ. ಅದನ್ನ ತೆಗೆಯೋ ಮನ್ಸಾದ್ರೆ ಇದು ಇಲ್ಲಿಗಲ್ಲು. ಅರಣ್ಯ ಪ್ರಾಧಿಕಾರದ ಪ್ರಕಾರ ಮತ್ತೆ ವನ್ಯಜೀವಿ ಸಂರಕ್ಷಣೆಯ 1972 ಪ್ರಕಾರ ವಿಷವನ್ನ ತೆಗೆಯುವುದು ಕುಡಿಯುವುದು ವಿರುದ್ಧ ಅದು ಅಂತವೆಲ್ಲ ಮಾಡ್ತಾರೆ. ದಯವಿಟ್ಟು ಇಂಥ ಪವಿತ್ರವಾದ ನೀಲಕಂಠ, ವಿಷವನ್ನೇ ಅರಗಿಸಿಕೊಂಡ ನೀಲಕಂಠನನ್ನ ನೀವು ನಂಬಿ ಆರಾಮಾಗಿ ನೀರನ್ನಾದ್ರೂ ಮಾರದಂಗೆ ಮಾಡ್ಕೊಳ್ಳಿ. ನೀರನ್ನ ಮಾರಾಟ ನಿಲ್ಲಿಸಿದ್ರೆ ನಾವು ಗಾಳಿಯ ಮಾರಾಟ ತಡಿಬೋದು. ಇಲ್ಲಾಂದ್ರೆ ಇನ್ ಸ್ವಲ್ಪ ದಿವಸಕ್ಕೆ ನೀವೆಲ್ಲ ನಮ್ಮ ಮನೆಗೆ 7 ಸಿಲಿಂಡರ್ ಕೊಡಿ, ನಮ್ಮ ಮನೇಲಿ 8 ಸಿಲಿಂಡರ್ ಕೊಡಿ ಅಂತ ಗಾಳಿ ಖರೀದಿ ಮಾಡೋ ಪರಿಸ್ಥಿತಿ ಬರುತ್ತೆ. ಇದು ಬರಬಾರ್ದು ಅಂದ್ರೆ ನಾವು ವೃಕ್ಷ ರಕ್ಷಣೆ ಮಾಡಬೇಕು. ಇದನ್ನ ಮಾಡಿ. ಮತ್ತೆ ಇಲ್ಲೊಬ್ರು ಕೇಳಿದ್ರು ಹಸುಗಳ ಮೇಲೆ ಅತ್ಯಾಚಾರ ಅಂತ, ಅದನ್ನು ಇದರಲ್ಲೇ ಹೇಳ್ಬಿಡ್ತೀನಿ. ಏನು ಅಂದ್ರೆ, ನಮ್ಮ ಹಳ್ಳಿಗಳ ಸಮಯದಲ್ಲಿ ಹಳೆ ಕಾಲದಲ್ಲಿ ಮನೆ ಮನೆಗೂ ಹಸುಗಳಿರೋದು. ಬಿಗಿನಿಂಗ್ ಅಲ್ಲಿ 2 ಮೊಲೆ ಮರಿಗೆ, 2 ಮೊಲೆ ಮನೆಗೆ ಅಂತ ಇಟ್ಕೊಳ್ಳೋರು. ಕಡೆಗೆ ಸ್ವಾರ್ಥ ಹೆಚ್ಚಾಗ್ತಾ ಬಂತು, 3 ಮೊಲೆ ಹಾಲು ಮನೆಗೆ, 1 ಮೊಲೆ ಮರಿಗೆ ಅಂತ ಬಿಟ್ರು. ಈ ಕಾಲದಲ್ಲಿ ಮರಿ ಹುಟ್ಟಿದ ತಕ್ಷಣ ಕಸಾಯಿ ಕೊಟ್ಬಿಡ್ತಾರೆ. ಹೆಣ್ಣುಗರು ಆದ್ರೆ ಅದಕ್ಕೆ ಅರ್ಧ ಮೊಲೆ ಕೂಡ ಕೊಡೋದಿಲ್ಲ. ಸ್ವಲ್ಪ ಏನಾದರೂ ಹೊರಗಡೆ ಹಾಲು ಅದು ಇದು ತಿನ್ನಿಸ್ಬಿಡ್ತಾರೆ. ಅದನ್ನ 3-4 ದಿವಸಕ್ಕೆ ಹುಲ್ಲು ತಿನ್ನಿಸೋದು ಕಲಿಸ್ಬಿಡ್ತಾರೆ. ಆ ಹಾಲನ್ನು ಮಾರ್ಕೋತಾರೆ. ಇದನ್ನ ನಾವು ಅವಾಯ್ಡ್ ಮಾಡೋಣ. ಅಟ್ಲೀಸ್ಟ್ 2 ಮೊಲೆ ಮರಿಗೆ, 2 ಮೊಲೆ ಮನೆಗೆ ಅಂತ ಇಟ್ಕೊಂಡು ನೀವು ಸಾಕಿ, ಒಳಿತಾಗುವುದು. ಆವಾಗಲೇ ಅದು ಹಾಲಾಗುವುದು, ಇಲ್ಲ ಅಂದ್ರೆ ಹಾಲಾಹಲವಾಗತ್ತೆ. ಮರಿಗೆ ಬಿಡದೆ ಕರೆದ ಹಾಲು ವಿಷ ಆಗತ್ತೆ. ತಾಯಿ ಅನ್ಕೊಳತ್ತೆ, ನನ್ನ ಮರಿಗೆ ಸಿಗ್ತಾ ಇಲ್ಲ, ಇದು ಇಂಥವ್ರಿಗೆ ಒಳ್ಳೇದಾಗಬಾರ್ದು ಅಂತ ಹೇಳಿ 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 ಆ ಕೆಚ್ಚಲಲ್ಲಿ ತುಂಬಾ ದುಃಖಮಯವಾದ ಹಾಲನ್ನು ಬಿಡುತ್ತೆ. ಅದಕ್ಕೆ ನಮಗೆ ಹಾಲು ಕುಡಿದ್ರೆ ಅಸಿಡಿಟಿ ಆಗುತ್ತೆ. ಅದನ್ನ ತಿಳ್ಕೊಳ್ಳಿ. ಅಟ್ಲೀಸ್ಟ್ ನಮ್ಗೆ ಹುಲ್ಲು ಹಾಕ್ತಾ ಇದಾರಲ್ಲ, ಇವ್ರಿಗೊಂದು 2 ಮಲೆ ಬಿಡೋಣ, ನಮಗೆ ಮರಿಗೆ ಒಂದೆರಡು ಮಲೆ ಬಿಡೋಣ ಅಂತ. ಹಸುವಿನಲ್ಲಿ, ಹಾವು ಅಂದ್ರೇನು ಹಸುನೇ ಕನ್ನಡದಲ್ಲಿ, ದಾರಾ ಬೇಂದ್ರೆ ಭಾಷೆಯಲ್ಲಿ. ಹಸುವಿನಲ್ಲಿ ಫೀಲಿಂಗ್ ಬರ್ಸಿದ್ರೆ ಕೃತಜ್ಞತಾ ಭಾವಕ್ಕೆ ಮನೆಗೂ ಕೊಡುತ್ತೆ, ಮರಿಗೂ ಕೊಡುತ್ತೆ. ಇದನ್ನ ಬೆಳೆಸಿ. ನಿಮ್ ಕಣ್ ಮುಂದೆ ಯಾರಾದ್ರೂ ಹಸುಗಳು ಹೊಡ್ಕೊಂಡು ಹೋಗ್ತಿದ್ರೆ ಸುಮ್ಮನೆ ಅವ್ರನ್ನ ಕೇಳಿ, ಎಲ್ಲಿಗೆ ಹಸು ಹೊಡ್ಕೊಂಡು ಹೋಗ್ತಾ ಇದೀರಿ, ಯಾರಿಗೆ ಮಾರ್ತೀರಿ, ಅವ್ರಲ್ಲಿ ಸಂವೇದನೆ ಜಾಗೃತ ಆಗ್ಬೇಕು. ತಪ್ಪು ಮಾಡಿದ್ರು ಮಾಡಬಾರ್ದು ಅನ್ನೋ ತರ ಪ್ರಶ್ನೆ ಕೇಳೋದು ಕಲ್ತ್ಕೊಳ್ಳಿ. ಇದನ್ನು ಮಾಡಿದ್ರೆ ಸಾಕು, ನಾವು ತುಂಬಾ ಒಳ್ಳೇದಾಗತ್ತೆ. ಒಳಿತಾಗ್ಲಿ. ಧನ್ಯವಾದ. Ahoratra.